ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನೀರಾನೆ ಪ್ರಾಂತ್ಯದಿಂದ ಮೆನೆಪ್ಟ ಬಂದು ಸುಮಾರು ಒಂದು ತಿಂಗಳಾಗಿರುತ್ತೆ. ಸೆಡ್ ಉತ್ಸವಕ್ಕೆ ಅಂತ ಅವನನ್ನು ಕರೆಸಿರ್ತಾರೆ. ಆದರೆ ಮುಖ್ಯ ಅರ್ಚಕ ಅಲ್ಲಿ ಇರೋದಿಲ್ಲ, ಆ ನಗರಕ್ಕೆ ಹೊರಟೋಗಿರ್ತಾನೆ. ತಕ್ಷಣ ಬನ್ನಿ ಅಂದ್ಬಿಟ್ಟು ಅಮಾತ್ಯ ಮತ್ತು ಪೆರೋ ಅವರಿಗೆ ಒಂದು ಪತ್ರವನ್ನು ಕಳಿಸಿದಾಗ ಅವನು ನಾನು ಬರಲ್ಲ ಅಂತಲೇ ಹೇಳಿ ಕಳಿಸ್ತಾನೆ. ಇನ್ನು ಈ ಕಡೆ ಸೆಡ್ ಉತ್ಸವದ ಬಗ್ಗೆ ಮಾತಾಡ್ಲಿಕ್ಕೋ ಅಥವಾ ಬೇರೆ ಯಾವ ವಿಚಾರಕ್ಕೋ ಗೊತ್ತಿಲ್ಲ, ಒಂದು ಸರು ಅಧಿವೇಶನ ಅಂತ ಹೇಳ್ಬಿಟ್ಟು ನಡೆಯುತ್ತೆ. ಅದರಲ್ಲಿ ಔತಣಕೂಟ ಕೂಡ ಇರುತ್ತೆ. ಆ ಔತಣಕೂಟದ ಬಗ್ಗೆ ಹೇಳಲಿಕ್ಕೆ ಅಂದ್ಬಿಟ್ಟು ಮುಖ್ಯ ಲಿಪಿಕಾರನಾದ ಸೆನೆಬ್ ಮೆನೆಪ್ಟ ಹತ್ರಕ್ಕೆ ಬಂದು ಅಲ್ಲಿ ಹೇಗೆ ನಡ್ಕೋಬೇಕು ಅನ್ನೋ ವಿಚಾರವನ್ನ ಮೆನೆಪ್ಟಾಗೆ ಹೇಳ್ತಾ ಇರ್ತಾನೆ. ಇಂಥ ಸಂದರ್ಭಗಳಲ್ಲಿ ಹೇಗೆ ವರ್ತಿಸ್ಬೇಕು ಅಂತ ಪ್ರಾಚೀನ ಹಿತನುಡಿಗಳೇ ಇದೆ, ಜ್ಞಾಪಿಸ್ಕೊಂಡು ಹೇಳ್ತೀನಿ ರೀ ಅಂತ ಹೇಳ್ಬಿಟ್ಟು ಸೆನೆಬ್ ಹೇಳಕ್ಕೆ ಶುರು ಮಾಡ್ತಾನೆ. ನಿನಗಿಂತ ಶ್ರೇಷ್ಠನಾದವನ ಜೊತೆ ಊಟಕ್ಕೆ ಊಟಕ್ಕೆ ಕೂತಾಗ ನಿನ್ನ ಮುಂದೆ ಇಟ್ಟಿರೋದ್ರಲ್ಲಿ ಏನನ್ನ ಆತ ನಿನಗೆ ಕೊಡ್ತಾನೋ ಅದನ್ನ ಮಾತ್ರ ನೀನು ತಗೋಬೇಕು. ನಿನ್ನ ಎದುರು ಇರೋದ್ರ ಕಡೆಗೆ ನೀನು ಬಿರುನೋಟ ಬೀರಬಾರ್ದು, ಆತನನ್ನ ಪದೇ ಪದೇ ದಿಟ್ಟಿಸಬಾರ್ದು. ಆದ್ರಿಂದ ಅವನಿಗೆ ಅಸಹ್ಯ ಆಗತ್ತೆ. ಆತನಾಗೆ ನಿನ್ನನ್ನ ಮಾತಾಡಿಸೋವರೆಗೂ ನಿನ್ ತಲೆ ತೆಗೆಸಿ ಕೂತ್ಕೋಬೇಕು. ಅವನು ನಿನ್ನನ್ನ ಮಾತಾಡಿಸಿದಾಗ ಮಾತ್ರ ನೀನು ಉತ್ತರ ಕೊಡಬೇಕು. ಅವನು ನಕ್ಕ ಮೇಲೆ ನೀನು ನಗಬೇಕು. ಆದ್ರಿಂದ ಅವನಿಗೆ ಆನಂದ ಆಗತ್ತೆ ಅಂತ ಹೇಳ್ಬಿಟ್ಟು, ಏನೋ ನೆನಪಾಯ್ತು ಅಂತ ಇಷ್ಟು ಹೇಳ್ಬಿಟ್ಟೆ ನಿಜ, ಆದ್ರೆ ನೀವು ನಾಯಕರು, ನಿಮಗೆ ಇಂತಹ ಹಿತನುಡಿಯ ಅಗತ್ಯನೇ ಇಲ್ಲ ಅಂತ ಹೇಳ್ತಾನೆ. ಅಂದ್ರೆ ಈ ಮಾತುಗಳಲ್ಲಿ ಸ್ವಲ್ಪ ವ್ಯಂಗ್ಯ ಕೂಡ ಇರುತ್ತೆ. ಯಾಕೆಂದ್ರೆ ಮೆನೆಪ್ಟ ಯಾವುದೇ ಒಂದು ರಾಜಸ್ಥಾನಕ್ಕೆ ಸೇರಿದಂತಹ ವ್ಯಕ್ತಿ ಆಗಿರಲಿಲ್ಲ, ಅವನೊಬ್ಬ ಜನಸಾಮಾನ್ಯ. ಅವನಿಗೆ ಈ ಥರ ನಡವಳಿಕೆಗಳ ಬಗ್ಗೆ ಯಾವುದೇ ಒಂದು ಐಡಿಯಾ ಇರೋದಿಲ್ಲ. ಸೆನೆಬ್ ಹೇಳ್ತಾ ಹೋಗ್ತಾನೆ, ಭಾರಿ ಔತಣ ಅದು, ನಲವತ್ತೆಂಟು ಬಗೆಯ ಬೇಯಿಸಿದ ಮಾಂಸ ಇರುತ್ತೆ, ನಲವತ್ತು ವಿಧದ ರೊಟ್ಟಿ ಇರುತ್ತೆ, ಇಪ್ಪತ್ನಾಲ್ಕು ರೀತಿಯ ಪಾನೀಯಗಳಿರುತ್ತೆ, ಹನ್ನೊಂದು ವಿಧದ ಹಣ್ಣುಗಳಿರುತ್ತೆ. ಅವತ್ತು ಹೊಟ್ಟೆ ಬಿರಿಯೋ ಹಾಗೆಲ್ಲ ತಿಂದುಬಿಡಿ, ನಾಳೆದ್ದೋ ನಾಳೆ ನೋಡ್ಕೊಳ್ಳೋಣ, ಆದರೆ ಪೆರೋ ಮಾತ್ರ ಅಂತ ಮಾತು ನಿಲ್ಲಿಸ್ತಾನೆ. ಆಗ ಭಟ ಕೇಳ್ತಾನೆ, ಏನು ಅಂದಾಗ, ಪೆರೋ ಊಟ ಮಾಡೋದಿಲ್ಲ, ನೀವು ಊಟ ಮಾಡೋದನ್ನ ಅವ್ರು ನೋಡ್ತಾ ಕೂತಿರ್ತಾರೆ, ಅವ್ರದ್ದು ಯಾವಾಗಲೂ ಮಿತವಾದ ಆಹಾರ, ಪ್ರತಿಯೊಂದು ಕ್ರಮಬದ್ಧವಾದದ್ದು. ಯಾಕೆಂದ್ರೆ ಪೆರೋ ಆರೋಗ್ಯ ಕೆಟ್ಟು ಅವ್ರಿಗೇನಾದ್ರೂ ಆದ್ರೆ ಪ್ರಜೆಗಳು ಅಳೋ ಹಂಗಾಗ್ಬಾರ್ದಲ್ವಾ, ಅದಕ್ಕೆ ಅಂತ ಹೇಳ್ತಾನೆ. ಲಿಪಿಕಾರಯ್ಯ, ನೀನು ತಮಾಷೆ ಮನುಷ್ಯ, ಹಾಗೆ ನಾನು ಕೂಡ ಅಷ್ಟೇನೆ, ಹೇಳ್ತೀನಿ ಕೇಳು, ನನ್ಗೆ ಯಾರಾದ್ರೂ ಪೆರೋ ಪದವಿ ಕೊಡ್ತೀವಿ ಅಂದ್ರೆ ಬೇಡ ಬೇಡ ಅಂದ್ಬಿಡ್ತೀನಿ ಅಂತ ಭಟ ಹೇಳ್ತಾನೆ. ಸೆನೆಬ್ ಹೇಳ್ತಾನೆ ಮೆನೆಪ್ಟಾಗಿ ನಮಸ್ಕಾರ ಮಾಡ್ಬಿಟ್ಟು, ನಾಳೆ ನಿಮ್ಮನ್ನು ಕರ್ಕೊಂಡು ಬರೋಕೆ ಯಾರನ್ನ ಕಳಿಸ್ತಾರೋ ಗೊತ್ತಿಲ್ಲ, ಅಂತೂ ಸಂಜೆ ಹೊತ್ತಿಗೆ ನೀವು ಸಿದ್ಧವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಗಡೆಗೆ ಹೊರಡ್ತಾನೆ. ಮರುದಿನ ಆಗತ್ತೆ. ಆವತ್ತು ಬೆಳಗ್ಗೆಯಿಂದಲೇ ಅರಮನೆಯಲ್ಲಿ ನಿತ್ಯಕ್ಕಿಂತ ಹೆಚ್ಚು ಗದ್ದಲ ಇರುತ್ತೆ. ಒಂದೊಂದಾಗಿ ಹಲವಾರು ಪಲ್ಲಕ್ಕಿಗಳು ಬರುತ್ತವೆ. ಅವುಗಳಲ್ಲಿ ಕೂತಿದ್ದವರು ಇಳಿದ ಬಳಿಕ ಆ ಪಲ್ಲಕ್ಕಿಗಳನ್ನ ಅರಮನೆ ಮತ್ತು ದೇವಮಂದಿರಗಳ ನಡುವಣ ವಿಶಾಲ ಬಯಲಲ್ಲಿ ಅರಮನೆಯ ಗೋಪುರದ ನೆರಳಲ್ಲಿ ಸಾಲಾಗಿ ಇಡ್ತಾರೆ. ಮಧ್ಯಾಹ್ನದ ಹೊತ್ತಿಗೆನೆ ಎರಡು ಮೂರು ತಾಸು ತಡೆಯಲಾಗದಷ್ಟು ಬಿಸಿಲಿರುತ್ತೆ. ಆ ಬಳಿಕ ಪಲ್ಲಕ್ಕಿಗಳಿಗೂ ಬೋಯಿಗಳಿಗೂ ಕೂಡ ಅರಮನೆಯ ಗೋಡೆಯ ನೆರಳಿನ ರಕ್ಷೆ ಸಿಗ್ತಾ ಇರುತ್ತೆ. ಮಹಾದ್ವಾರದ ಮೂಲಕ ಒಳಗಡೆ ಬರ್ತಾ ಇದ್ದ ಪಲ್ಲಕ್ಕಿಗಳನ್ನ ಭಟ ನೋಡ್ತಾ ಇರ್ತಾನೆ. ಅರಮನೆಯ ಉದ್ಯೋಗಿಗಳ ಜೊತೆಗೆ ತಾನು ಕೂಡ ಹೋಗಿ ನಿಂತ್ಕೊಂಡು ಈ ಕೌತುಕವನ್ನ ನೋಡ್ತಾ ಇರ್ತಾನೆ. ರಾಣಿ ವಾಸದಲ್ಲೂ ಕೂಡ ಅವತ್ತು ವಿಶೇಷವಾದ ಚಟುವಟಿಕೆ ಇರುತ್ತೆ. ದಾಸಿಯರು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ತಾನೆ ಇರ್ತಾರೆ. ಅಮಾತ್ಯರ ಭವನದಲ್ಲಿ ಸರು ಅಧಿವೇಶನ ಅಂತ ಗೊತ್ತಾಗಿರುತ್ತೆ. ಹೊರಗಡೆಗೆ ನೋಡಿ ಬಂದ ಭಟ ಮೆನಪ್ಟಾಗಿ ಹೇಳ್ತಾನೆ, ಲಿಪಿಕಾರರು ಎಲ್ರೂ ಹೊರಗಡೆನೇ ಇದ್ದಾರೆ ಅಂತ ಹೇಳಿದಾಗ ಸರಿ ಅಂತಾನೆ ಮೆನಪ್ಟ. ಮತ್ತೊಮ್ಮೆ ಆ ಕಡೆ ಈ ಕಡೆ ಅಲ್ದಾಡ್ಕೊಂಬಂದು ಭಟ ಹೇಳ್ತಾನೆ, ಅಮಾತ್ಯರು ಇವತ್ತು ಮಧ್ಯಾಹ್ನ ಮನೆಗೆ ಹೋಗೋದೇ ಇಲ್ವಂತೆ, ಇವತ್ತು ಅವ್ರಿಗೆ ವಿಶ್ರಾಂತಿನೇ ಇಲ್ವಂತೆ, ಅಷ್ಟು ಕೆಲಸ ಅಂತೆ. ಅಡುಗೆ ವಿಭಾಗದಲ್ಲೂ ಕೂಡ ಔತಣದ ಸಿದ್ಧತೆ ನಡೀತಾ ಇದೆಯಂತೆ. ಮಧ್ಯಾಹ್ನದ ಊಟದ ಯೋಚನೆ ಯಾರು ಮಾಡೇ ಇಲ್ವೋ ಏನೋ ಅಂತ ಹೇಳಿದಾಗ ಮೆನಪ್ಟ ಹೇಳ್ತಾನೆ, ಅದು ಸಹಜನೇ, ಈಗ ಊಟ ಮಾಡಿದ್ರೆ ಔತಣಕ್ಕೆ ಅಂತ ಮಾಡಿದ್ದನ್ನು ಮುಗಿಸೋರು ಯಾರು ಅಂತ ಮೆನಪ್ಟ ಹೇಳ್ತಾನೆ. ಅಷ್ಟು ಹೊತ್ತಿಗೆ ಒಗಿಲಿಕ್ಕೆ ಬಟ್ಟೆಗಳನ್ನು ತಗೊಂಡು ಹೋಗಿದ್ದ ಅಗಸ ಒಗೆದ ಬಟ್ಟೆಗಳನ್ನು ತಂದು ಕೊಡ್ತಾನೆ. ಸೇವಕರು ಪರಿಮಳ ಸೂಸುವ ಕೂದಲೆಣ್ಣೆಯನ್ನ ಮತ್ತೆ ಮೈಗೆ ಹಚ್ಚೋಕೆ ಸುಗಂಧ ದ್ರವ್ಯಗಳನ್ನು ತಂದು ಕೊಠಡಿಲಿಟ್ಟು ಹೋಗ್ತಾರೆ. ಸಾಯಂಕಾಲದ ಸಿದ್ಧತೆಗೆ ದಾಸಿಯರು ಯಾರಾದ್ರೂ ಬರಬೇಕಾ, ಯಾರನ್ನಾದ್ರೂ ಕಳಿಸ್ಲಾ ಅಂತ ಅತಿಥಿ ಗೃಹದ ಅಧಿಕಾರಿ ಕೇಳ್ತಾನೆ. ಆಗ ಭಟ ಹೇಳ್ತಾನೆ, ನಮ್ಮ ನಾಯಕರಿಗೆ ಅಲಂಕಾರನ ನಾನು ನೋಡ್ಕೊಳ್ತೀನಪ್ಪ ಸಾಕು ಅಂತ ಹೇಳಿದಾಗ ಔತಣದ ದಿವಸ ಮಧ್ಯಾಹ್ನ ಎಲ್ಲರಿಗೂ ಅಲ್ಪ ಉಪಹಾರ ಅಷ್ಟೇ ಅಂತ ಅವನು ಹೇಳ್ತಾನೆ. ಸಾಕು ಸಾಕು ಅಷ್ಟು ಸಾಕು ಅಂತ ಹೇಳ್ಬಿಟ್ಟು ಭಟ ಹೇಳ್ತಾನೆ. ಅಪರಾಹ್ನದ ಬಿಸಿಲು ಕಡಿಮೆ ಆದಮೇಲೆ ಹಿರಿಯ ಸಲಹೆಗಾರರು ಅಮಾತ್ಯ ಭವನದಿಂದ ಹೊರಗಡೆಗೆ ಬರ್ತಾರೆ. ಉದ್ಯಾನದಲ್ಲಿ ಆ ಕಡೆ ಈ ಕಡೆ ನಡೆದಾಡ್ತಾರೆ. ಕಣ್ಣು ಮುಚ್ಚಾಲೆ ಆಡ್ತಾ ಇದ್ದಂತಹ ಆಗೊಮ್ಮೆ ಈಗೊಮ್ಮೆ ಸುಳಿತಿದ್ದ ತಣ್ಣನೆ ಗಾಳಿಗೆ ಮೈ ಒಡ್ಡಿ ಕೂತ್ಕೊಂತಾರೆ. ಆ ನಂತರ ಆ ಹತ್ತು ಜನರು ಪ್ರಾಕಾರದ ಹಿಂಬಾಗಿಲನ್ನು ತೆಗೆಸಿ ಅರಮನೆಯ ನದಿ ತಟದ ಕಡೆಗೆ ಹೋಗ್ತಾರೆ. ಅಂದ್ರೆ ಅದು ವಿಹಾರಾರ್ಥವಾಗಿ. ಇನೇನಿ ಮತ್ತು ಅವನ ಸಹಾಯಕರು ಹೊರಗಡೆ ಎಲ್ಲೂ ಕಾಣಿಸೋದೇ ಇಲ್ಲ. ದೇವಸೇವಕರು, ಲಿಪಿಕಾರರು ಮತ್ತು ಬೇರೆ ಕೆಲವರ ಔತಣಕ್ಕೆ ಅಂತ ಮಂದಿರದ ಪ್ರಾಂಗಣವನ್ನ ಮೆನ್ನ ಸ್ವಚ್ಛಗೊಳಿಸ್ತಾ ಇದ್ದ. ಪಟ ಅಲಿತ ಆ ಕಡೆ ಬಂದದ್ದನ್ನ ನೋಡಿದ್ರು ಕೂಡ ಅವನು ಇವನ್ ಕಡೆ ತಲೆ ಎತ್ತಿ ಕೂಡ ನೋಡೋದಿಲ್ಲ.
ಭಟ ಮೆನೆಪ್ಟಾಗೆ ಸುದ್ದಿ ತಿಳಿಸಿ ಟಿಪ್ಪಣಿ ನೀಡ್ತಾನೆ. ನೋಡಪ್ಪ, ಗೇಬು ಬಂದ್ರು ಎರಡು ಪಲ್ಲಕ್ಕಿಲಿ, ಒಂದರಲ್ಲಿ ಗಂಡ ಹೆಂಡತಿ ಬಂದ್ರು, ಇನ್ನೊಂದ್ರಲ್ಲಿ ಅವ್ರ ಮೂರು ಜನ ಹೆಣ್ಮಕ್ಳು ಬಂದ್ರು. ದೊಡ್ಡವರಿಬ್ರು ಆಗ್ಲೇ ಮದುವೆಗೆ ಸಿದ್ಧವಾಗಿದ್ದಾರೆ. ಈ ಗೇಬು ಲಿಸ್ಟ್ನಲ್ಲಿ ಊಟ ಮುಗಿಸಿ ಚುಟುಕು ನಿದ್ದೆಯನ್ನು ಮಾಡಿ ಅಲಂಕಾರ ಮಾಡಿಕೊಂಡು ದೋಣಿ ಹತ್ತು ಹೊರಟು ಬಂದಿದ್ದಾನೆ ಅಂತ ಕಾಣತ್ತೆ. ವಿಚಿತ್ರವಾದ ಪ್ರಾಣಿ ಅವನು. ಊರಿಗೆ ಕರ್ಕೊಂಡು ಹೋಗ್ತೀನಿ ಹಾಗೆ ಹೀಗೆ ಅಂತ ಕೈ ಹಿಡಿದು ಕುಣಿದವನು ಒಂದ್ಸಲನಾದ್ರೂ ಈ ಕಡೆ ಬಂದಿಲ್ಲ ನೋಡು. ಈಗ ನೇರವಾಗಿ ಮಹಾಮನೆಗೆ ಬಂದ, ಇಲ್ಲಿಗೆ ಬರೋ ಲಕ್ಷಣವೂ ಕಾಣಿಸ್ತಾ ಇಲ್ಲ ಅಂತ ಅಸಮಾಧಾನದಿಂದ ಹೇಳ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ಹೋಗ್ಲಿ ಬಿಡು, ಇವತ್ತೇನೋ ಒಂದು ಪಾತ್ರ ಕೊಟ್ಟಿದ್ದಾರೆ, ಅದನ್ನ ಅಭಿನಯಿಸಿದ್ದಾನೆ, ಮುಖವಾಡ ತೆಗೆದಿಟ್ಟ ಮೇಲೆ ಅಭಿನಯಿಸೋದನ್ನ ಮರೆತು ಬಿಡ್ತಾನೆ. ಇವತ್ತು ಅಂತಹ ಪಾತ್ರ ಮೇಲ್ನವ್ರು ಹೇಳಿದ್ರೆ ಆ ಪಾತ್ರವನ್ನು ಮಾಡ್ತಾನೆ ಅವನಷ್ಟೇ, ಅವನದು ಅಂತ ಏನೂ ಇಲ್ಲ. ಹಾಗಾಗಿ ಯಾರು ಏನು ಹೇಳಿದ್ರೆ ಅವನು ಹಾಗೆ ಮಾಡ್ತಾನಷ್ಟೇ. ಬಹುಶಃ ಅವತ್ತು ಹೀಗೆ ಹೇಳು ಅಂತ ಯಾರೋ ಹೇಳಿದ್ರೇನೋ ಅದಕ್ಕೆ ಬಂದು ಹಂಗೆ ಹೇಳಿದ್ದಾನೆ ಅಂತ ಮೆನೆಪ್ಟ ಹೇಳಿದಾಗ, ಮೆನೆಪ್ಟ ಅಣ್ಣ, ನಿಮಗೆ ಕೋಪ ಬರೋದೇ ಇಲ್ವಾ ಯಾವತ್ತು ಅಂತ ಭಟ ಕೇಳ್ತಾನೆ. ಆಗ ಮೆನೆಪ್ಟ ನಗ್ತಾನೆ, ನಮಗೆ ಇಲ್ಲೇನು ಕೆಲಸ ಇದೆಯಪ್ಪ, ಹೊರಟ್ಬಿಡೋಣ ಅನ್ನಿಸ್ತಾ ಇದೆ. ಒಂದೊಂದ್ಸಲ ಪರಿಚಯನೇ ಇಲ್ಲದೆ ಇರೋ ನದಿಯ ಪ್ರವಾಸದಲ್ಲಿ ಹೋದ ಹಾಗೆ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಇದು ಯಾರ್ದೋ ದೋಣಿ ಅಂತ ಭಟ ಹೇಳ್ತಾನೆ. ಹೆಚ್ಚು ಅಂದ್ರೆ ಒಂದ್ ತಿಂಗಳಲ್ಲಿ ವಾಪಸ್ ಆಗ್ತೀವಿ ಅಂತ ಅಲ್ಲಿ ಊರಲ್ಲಿ ಹೇಳಿದ್ವಿ, ಆ ಅವಧಿ ಈಗಾಗಲೇ ಕಳೆದು ಹೋಗಿದೆ, ಇನ್ನು ಕುಯ್ಲಿನ ವೇಳೆನೂ ಹತ್ರ ಆಗ್ತಾ ಇದೆ, ನಾವಿನ್ನು ಬೇಗ ಇಲ್ಲಿಂದ ಹೊರಡಬೇಕು, ಇವತ್ತೇ ಅಮಾತ್ಯರ ಹತ್ರ ಈ ವಿಷಯವನ್ನ ಮಾತಾಡ್ತೀನಿ ಅಂತ ಮೆನೆಪ್ಟ ಹೇಳ್ತಾನೆ. ಅವತರಣ ಕೂಟದಲ್ಲಿ ಮಾತಾಡ್ತೀರಾ ಅಂತ ಭಟ ಕೇಳಿದಾಗ, ಇಲ್ಲ, ಹೊರಟು ಬರುವಾಗ ಕೇಳ್ತೀನಿ ಅಂತ ಮೆನೆಪ್ಟ ಹೇಳ್ತಾನೆ. ಮೂಗಿನ ಹೊಳ್ಳೆಗಳನ್ನ ಅಗಲಿಸಿ ದೀರ್ಘವಾಗಿ ವಾಸನೆ ಎಳ್ಕೊಳ್ತಾ ಭಟ ಹೇಳ್ತಾನೆ, ಆಹಾಹ, ಒಂದು ಹೊಳ್ಳೆಯಿಂದ ಸುಗಂಧ ದ್ರವ್ಯದ ವಾಸನೆ ಬರ್ತಿದೆ, ಇನ್ನೊಂದ್ರಿಂದ ಭಕ್ಷ್ಯ ಭೋಜ್ಯ ಪಾನೀಯದ ವಾಸನೆ ಬರ್ತಿದೆ, ಎಂತ ಸುವಾಸನೆ ಅಣ್ಣ, ನಡಿಯಣ್ಣ ಒಂದಿಷ್ಟು ಮೈ ತೊಳ್ಕೊ. ಏ ತಪ್ಪು ತಪ್ಪು, ನಾನೇ ಮೈ ತೊಳಿತೀನಿ ತಾಳು, ನಿನ್ ಪಾದರಕ್ಷೆನ ಇವತ್ ನಾನೇ ಚೊಪ್ಟ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಭಟ ಹೇಳಿದಾಗ, ಆ ಕೆಲಸ ಮಾತ್ರ ಆಗ್ಲೇ ಆಯ್ತು ಭಟ ಅಂತ ಮೆನಪ್ಟ ನಗ್ತಾನೆ. ಸರಿ ಸರಿ, ಒಂದ್ ಮಾತು ಹೇಳ್ತೀನಿ, ಅವತ್ತು ಪೆರೋ ಇದ್ರಲ್ಲಿ ಮಾಡಿದ ಹಾಗೆ ತಟಕ್ಕನೆ ತಿರುಗಿ ಪೆರೋ ಅಂತ ಕೂಗ್ಬೇಡ, ನಾನಲ್ಲಿ ಇರೋದಿಲ್ಲ, ಬೆಕ್ಕು ಔಟು ಯಾರು ಇರೋದಿಲ್ಲ ನಿನ್ನ ಹತ್ರ ಅಂತ ಭಟ ಹೇಳ್ತಾನೆ. ಆಗ ಮೆನಪ್ಟ ಹೇಳ್ತಾನೆ, ನೋಡು, ಬಾಲ್ಯದಲ್ಲಿ ಪೈಪರಸ್ ದೋಣಿಯಲ್ಲಿ ಕೂತ್ಕೊಂಡು ಒಬ್ಬನೇ ಭಾರಿ ಭಾರಿ ಮಡುಗಳನ್ನು ದಾಟಿ ಹೋಗಿದ್ದೀನಿ, ಅಂಥದ್ದು ಇದೇನು ದೊಡ್ಡದಲ್ಲ ನನಗೆ, ಇದನ್ನೆಲ್ಲ ನಾನು ಒಬ್ಬನೇ ಎದುರಿಸ್ತೀನಿ ಅಂತ ಮೆನಪ್ಟ ಹೇಳ್ತಾನೆ. ಸಂತೋಷ ಅಣ್ಣ, ಆದ್ರೆ ಮೊಸಳೆಗೆ ಹೆದರದೇ ಇರ್ತಕ್ಕಂತಹ ಗಂಡೆದೆ ನಿಂದು, ಹಾಗಾಗಿ ನೀನು ಯಾವುದೇ ಸನ್ನಿವೇಶವನ್ನಾದ್ರೂ ಸುಲಭವಾಗಿ ಎದುರಿಸ್ತೀಯ ಅಂತ ಹೇಳ್ಬಿಟ್ಟು ಮೆನಪ್ಟಾಗ್ ಹೇಳ್ತಾನೆ. ಮೆನಪ್ಟ ಸಿದ್ಧವಾಗ್ತಾನೆ. ಒಂದು ಕೌಪೀನವನ್ನು ಹಾಕೊಂಡಿರ್ತಾನೆ. ಅದರ ಮೇಲೆ ನೆರಿಗೆ ಹಿಡಿದಂತಹ ಒಂದು ನಡುವಸ್ತ್ರ ಧರಿಸಿರ್ತಾನೆ. ನಡುಪಟ್ಟಿ ಇರುತ್ತೆ. ಮೈಗೆ ಸ್ವಲ್ಪ ಮಾತ್ರ ಸುಗಂಧ ದ್ರವ್ಯವನ್ನು ಲೇಪನ ಮಾಡ್ಕೊಂಡಿರ್ತಾನೆ. ಸುವಾಸನೆಯ ಎಣ್ಣೆ ಇಟ್ಟು ಬಾಚ್ಕೊಂಡಿರೋ ತಲೆಗೂದಲಿರುತ್ತೆ. ಕೊರಳಲ್ಲಿ ನೀಲಿ ಬಣ್ಣದ ಕವಡೆ ಸರ ಹಾಕೊಂಡಿರ್ತಾನೆ. ಬೆರಳಲ್ಲಿ ಬೆಳ್ಳಿ ಉಂಗುರ ಇರುತ್ತೆ. ಕಂಡು ಕಾಣಿಸ್ದಿರಂತಹ ಭವ್ಯತೆ, ಇದ್ದು ಇಲ್ಲದೆ ಇರೋ ಟಿವಿ ಎಷ್ಟು ಚೆನ್ನಾಗಿದೆಯಾ ಅಣ್ಣ ಅಂತ ಭಟ ಅವನನ್ನು ನೋಡಿ ಮೆಚ್ಚುತ್ತಾನೆ. ಇಂತಹ ಔತಣಗಳಲ್ಲಿ ಹೆಂಗಸರ ಕಾಟನೂ ಇರುತ್ತೆ, ಹುಷಾರಾಗಿರೋ ಅಣ್ಣ ಅಂತ ಕೂಡ ಭಟ ನಗ್ತಾನೆ ಹೇಳ್ತಾನೆ. ಇನ್ನು ಅರಮನೆಯ ಒಳಗಡೆ ಮತ್ತು ಹೊರಗಡೆ ಇತರ ಕಟ್ಟಡಗಳಲ್ಲೂ ಕೂಡ ನೀಲಾಂಜನಗಳಿಗೆ ಸಣ್ಣ ದೊಡ್ಡ ಹಣತೆಗಳು ಎಲ್ಲದಕ್ಕೂ ಎಣ್ಣೆಯನ್ನು ಹಾಕ್ತಾ ಇರ್ತಾರೆ. ಅವತ್ತು ಸಂಜೆ ಕವಿಯೋಕ್ಕೆ ಮುಂಚೆನೆ ದೀಪ ಹಚ್ತಾರೆ ಎಲ್ಲ ಕಡೆನೂ. ಎಲ್ಲರಿಗೂ ಆಶ್ಚರ್ಯ, ಹಗಲು ಮುಗಿದು ಇರುಳು ಮೆರಿ ತುಡಿತಿದ್ ಯಾವ ಕ್ಷಣದಲ್ಲಿ ಗೊತ್ತಾಗದೇ ಇಲ್ವಲ್ಲ ಅನ್ಕೊಂತಾರೆ. ಏಕೆಂದ್ರೆ ಇನ್ನು ಬೆಳಕು ಇದ್ದ ಹಾಗೇನೆ ಅರಮನೆಯಲ್ಲಿ ಎಲ್ಲೇ ಕಡೆ ಎಲ್ಲಾ ಕಡೆಗಳಲ್ಲೂ ಕೂಡ ನೀರಾಂಜನದ ಬೆಳಕು ಹೊಮ್ತಾ ಇರುತ್ತೆ. ಮಹಾದ್ವಾರದ ಎದುರುಗಡೆನೆ ರಾಜಬೀದಿ ಇರುತ್ತೆ. ಅಲ್ಲೆಲ್ಲ ಜನದಟ್ಟಣೆ ತುಂಬಿಕೊಂಡ್ಬಿಟ್ಟಿರುತ್ತೆ. ವೈಭವದ ದೀಪಾಲಂಕಾರವನ್ನ ನೋಡೋ ಹುಚ್ಚು ಈ ರಾಜಧಾನಿಯ ಪ್ರಜೆಗಳಿಗೆ. ಆ ದೀಪಾಲಂಕಾರವನ್ನ ನೋಡೋಕ್ಕೋಸ್ಕರನೇ ಜನ ಅಲ್ಲೆಲ್ಲ ದಟ್ಟಯಿಸಿರ್ತಾರೆ. ಸೆನೆಬ್ ಓಡ್ ಬರ್ತಾನೆ. ಸಿದ್ಧವಾಗಿದ್ದೀರಾ ಅಂತ ಕೇಳಿದಾಗ ನಡೀರಿ ಹೋಗೋಣ ಅಂತ ಮೆನೆಪ್ಟ ಹೇಳ್ತಾನೆ. ಆಗ ಭಟ ಹೇಳ್ತಾನೆ, ಮಹಾಮನೆಯ ಉದ್ಯಾನದ ತನಕ ನಾವು ಅಂಗರಕ್ಷಕರಾಗಿ ಬರ್ತೀವಿ ಅಂದಾಗ ಆಯ್ತು ಬೇಗ ಬೇಗ ಅಂತ ಹೇಳ್ಬಿಟ್ಟು ಅವರನ್ನ ಹೊರಡಿಸಿ ಸೆನೆಬ್ ಮುಂದಕ್ಕೆ ನಡೀತಾನೆ. ಸತ್ಕಾರ ಭವನದಲ್ಲಿ ಸರು ಸದಸ್ಯರನ್ನ ಬರಮಾಡ್ಕೊಳ್ತಾ ನಿಂತ್ಕೊಂಡಿದ್ದೆ. ಅಮಾತ್ಯರು ಗೇಬುನ್ ಕರೆದು ಏನೋ ಹೇಳಿದ್ರು. ಗೇಬು ಬಾಗಿಲ್ವರೆಗೂ ಹೋದ. ಅಲ್ಲಿಂದ ಒಳಗಡೆ ಇದ್ದ ನನಗೆ ಸನ್ನೆ ಮಾಡಿ ಬಾ ಅಂತ ಕರೆದ. ಸ್ವಲ್ಪ ಮೆನಪ್ಟಾನ ಕರ್ಕೊಂಡು ಬಂದ್ಬಿಡಪ್ಪ ಅಂತ ನನಗೆ ಹೇಳ್ಬಿಟ್ಟು ಅವರು ರಾಣಿವಾಸದ ಕಡೆ ತಾವು ಹೊರಟ್ರು. ಈಗ ನಾವು ತಲುಪುವಷ್ಟರಲ್ಲಿ ಅವ್ರು ಮತ್ತೆ ಬಾಗಿಲ ಹತ್ರ ನಿಂತಿರ್ತಾರೆ ನೋಡಿ ಬೇಕಾದ್ರೆ ಅಂಥೇಳಿ ಹೇಳ್ತಾನೆ. ಸೆನೆಬ್ ಹೇಳಿದ ಹಾಗೇನೆ ಆಗಿರುತ್ತೆ. ಅಂದ್ರೆ ಆ ಅಮಾತ್ಯ ಗೇಬುಗೆ ಏನ್ ಹೇಳಿರ್ತಾನೆ ಅಂದ್ರೆ ಹೋಗಿ ಮೆನಪ್ಟಾನನ್ನ ಕರ್ಕೊಂಡ್ ಬಾ ಅಂತ. ಆದ್ರೆ ಗೇಬುಗೆ ಅದು ಇಷ್ಟ ಇರೋದಿಲ್ಲ. ಯಾಕೆಂದ್ರೆ ಅವನೊಬ್ಬ ಭೂಮಾಲೀಕ, ಈ ಮೆನಪ್ಟ ನೋಡಿದ್ರೆ ಒಬ್ಬ ಸಾಮಾನ್ಯ ಕೃಷಿಕ, ಇವನನ್ನ ತಾನು ದೊಡ್ಡ ಮನುಷ್ಯನ ಕರ್ಕೊಂಡ್ ಬಂದಂಗೆ ಕರ್ಕೊಂಡ್ ಬರ್ಬೇಕಾ ಅನ್ನೋ ಒಂದು ಅಸಮಾಧಾನದಿಂದ ಅವನು ಸೆನೆಬ್ನ ಕಳ್ಸಿರ್ತಾನೆ ಕರ್ಕೊಂಡ್ ಬರಕ್ಕೆ. ಇವ್ರು ಬರೋ ಅಷ್ಟರಲ್ಲಿ ತಾನು ಮೆಟ್ಲುಗಳನ್ನ ಇಳಿದು ಬರ್ತಾನೆ. ಮೆನಪ್ಟಾನ ತೋಳು ಹಿಡಿದು, ಓ ಎಷ್ಟು ಸೊಗಸಾಗಿ ಕಾಣ್ತಾ ಇದ್ದೀರಾ, ನಿಮ್ಮ ವಿಷಯವನ್ನ ಯೋಚನೆ ಮಾಡದೇ ಇರೋ ದಿನವೇ ಇಲ್ಲ, ನಾಳೆ ನಾಳದ್ದು ಅಂತ ಕಾಲ ತಳ್ಳಿ ತಳ್ಳಿ ಇಷ್ಟು ದಿನ ಆದ್ಮೇಲೆ ಬರೋ ಹಂಗಾಯ್ತು, ಎಲ್ಲ ಕುಶಲವಾಗಿದ್ದೀರಾ ಅಂತ ನಾಟಕೀಯವಾಗಿ ಕೇಳ್ತಾನೆ. ಹಾ ನೀವು ಅಂತ ಮೆನಪ್ಟ ಕೇಳ್ತಾನೆ. ಆ ನಾವು ಕುಶಲವೇನೆ, ಲಿಸ್ಟ್ನ ಜೀವನ ಅಂದ್ರೆ ರಣ ಬಿಸಿಲಲ್ಲಿ ಅಂಜೂರ್ ಮರದ ನೆರಳಲ್ಲಿ ಮಲ್ಕೊಂಡ ಹಾಗೆ, ನಿಮ್ಮನ್ನೊಂದ್ಸಲ ನಮ್ಮೂರು ಕರ್ಕೊಂಡು ಹೋಗ್ಬೇಕು, ಹಿಂದೆನೂ ಈ ಮಾತು ಹೇಳಿದ್ದೆ ಅಲ್ವಾ, ಸರಿ ನಾನೊಬ್ಬ ಅಂತವನೇ ಬನ್ನಿ ಅಂತ ಕರೀತಾನೆ. ಹೊಸ್ತಿಲ್ ಹತ್ರ ನಿಂತ್ಕೊಂಡು ಮೆನಪ್ಟ ತಿರುಗಿ ನೋಡ್ತಾನೆ.
ಬಟ ಮತ್ತು ಔಟ್ ಬೆಕ್ ಇವ್ರ ಕಡೆಗೆ ಮುಗುಳ್ನಗೆಯನ್ನು ಬೀರ್ತಾನೆ. ಆ ಮಂದಹಾಸಕ್ಕೆ ಸ್ಥಿರ ಸ್ಥಾನವನ್ನು ನೀಡಿ, ಅಂದ್ರೆ ನಗುತ್ತಾನೆ, ಮುಗುಳ್ನಗ್ತಾನೆ ಅಂತ ಒಳಗಡೆಗೆ ಕಾಲನ್ನ ಇಡ್ತಾನೆ. ಆತ್ಮವಿಶ್ವಾಸದ ನಡಿಗೆ. ಅವನಿಗೆ ಈ ಬದುಕು ಅಪರಿಚಿತ ಅಂತ ಅನಿಸೋದೇ ಇಲ್ಲ. ಏಕೆಂದ್ರೆ ಅವನು ಬಂದೀಗಾಗಲೇ ಒಂದು ತಿಂಗಳಿಗಿಂತ ಹೆಚ್ಚಾಗಿರುತ್ತೆ. ಎಲ್ಲೆಲ್ಲಿ ಹೇಗೆ ನಡ್ಕೋಬೇಕು ಅನ್ನೋ ಒಂದು ಪ್ರಜ್ಞೆ ಅವನಿಗೆ ಚೆನ್ನಾಗಿರುತ್ತೆ. ಔತಣ ಸಮಾರಂಭಕ್ಕೆ ಪೂರ್ವಭಾವಿಯಾಗಿ ಕಲರವ ಪ್ರಾರಂಭ ಆಗಿರುತ್ತೆ. ದಾಸದಾಸಿ ಜನರದೇ ಅಲ್ಲಿ ಮೇಲ್ಗೈ ಇರುತ್ತೆ. ಅಮಾತ್ಯ ಇರೋ ಕಡೆಗೆ ನಾಯಕ ಮುಂದೆ ಮುಂದೆ ಹೋಗ್ತಾ ಇರ್ತಾನೆ. ಇದನ್ನು ನೋಡಿ ಗೇಬುಗೂ ಕೂಡ ಆಶ್ಚರ್ಯ ಆಗುತ್ತೆ. ತಾನೇ ಬೇಗ ಬೇಗ ಹೋಗ್ಬೇಕು ಅಂತ ತಾನು ಕೂಡ ಬೇಗ ಬೇಗ ಹೆಜ್ಜೆಯನ್ನ ಇಡ್ತಾನೆ. ವಯಸ್ಸಾದ ಒಬ್ಬ ವ್ಯಕ್ತಿ ಜೊತೆಗೆ ಅಮಾತ್ಯ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಎದೆ ಪಟ್ಟಿಗೆ ಎಂದಿನದಲ್ಲ, ಬೇರೆ ಥರದ್ದು ಹಾಕೊಂಡಿರ್ತಾನೆ ಅವನು, ಹೆಚ್ಚು ಬೆಲೆ ಬಾಳದು. ಅಧಿವೇಶನಕ್ಕೆ ಔತಣಕ್ಕೆ ಅಂತ ಧರಿಸ್ಕೊಂಡಿರ್ತಾನೆ. ಅವನ ಮುಖ ಬಳಲಿರುತ್ತೆ. ದಿನ ಇಡೀ ಸಭೆ ಓಡಾಟ ಇದರ ಪರಿಣಾಮವಾಗಿ ಅಮಾತ್ಯ ಬಹಳ ಬಳಲಿರ್ತಾನೆ. ಗೇಬು ಮತ್ತು ಮೆನೆಪ್ಟ ತನ್ನ ಕಡೆಗೆ ಬರ್ತಾ ಇರೋದನ್ನ ಅಮಾತ್ಯ ಗಮನಿಸಿರ್ತಾನೆ. ಅವ್ರು ತೀರಾ ಹತ್ರ ಬಂದಾಗ ಅವ್ರ ಕಡೆಗೆ ಹೊರಳ್ತಾನೆ. ಬನ್ನಿ ಮೆನೆಪ್ಟ ಅಂತ ಹೇಳ್ಬಿಟ್ಟು ತನ್ನ ಜೊತೆ ಇದ್ದವನಿಗೆ ಹೆಕ್ವೆಟ್ ನೀರಾನೆ ಪ್ರಾಂತ್ಯದ ನಾಯಕರನ್ನ ನಿಮ್ಮ ಹತ್ರ ಕೂಡಿಸ್ಕೊಳ್ಳಿ ಅಂತೇಳಿ ಹೇಳ್ತಾನೆ. ಒಂದು ಪಕ್ಕದಲ್ಲಿ ಹೆಕ್ವೆಟ್ಟು, ಇನ್ನೊಂದು ಪಕ್ಕದಲ್ಲಿ ಗೇಬು ಇರ್ತಾರೆ. ಗೇಬು ಅವರಿಗೆ ಹೆಕ್ವೆಟ್ರ ಪರಿಚಯ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಔತಣದ ಪೀಠ ವ್ಯವಸ್ಥೆ ಕಡೆಗೆ ಕಣ್ಣು ಹಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಅಮಾತ್ಯ ಹೋಗ್ತಾನೆ. ಈ ಹೆಕ್ವೆಟ್ ಸರು ಸಮಾವೇಶಕ್ಕೆ ಬಂದಿದ್ದರಲ್ಲಿ ತುಂಬ ಹಿರಿಯ ಮನುಷ್ಯ, ವಯಸ್ಸಿನಲ್ಲಿ ದೊಡ್ಡವನು. ಆದರೆ ಮೆನೆಪ್ಟಾಗೆ ಅನಿಸುತ್ತೆ, ಮೊದಲಿನ ಆತ್ಮೀಯತೆ ಇವಾಗ ಅಮಾತ್ಯನಲ್ಲಿ ಕಂಡು ಬರ್ತಾ ಇಲ್ಲ. ಯಾಕೆ? ಪ್ರಸ್ತುತ ಪರಿಸ್ಥಿತಿಯ ಗಂಭೀರತೆಗೆ ಇದು ಕಾರಣ ಇರಬಹುದಾ ಅಂತ ತನಗೆ ತಾನೇ ಸಮಾಧಾನ ಮಾಡ್ಕೊಳ್ತಾನೆ. ಇನ್ನು ಹೆಕ್ವೆಟ್ ಅನ್ನ ಈ ವೃದ್ಧನ ಮುಖದ ಮೇಲೆ ಆಳವಾದ ಗೆರೆಗಳು ಮೂಡಿರುತ್ತೆ. ಕುತ್ತಿಗೆನಲ್ಲಿ ಅಮೂಲ್ಯ ಹರಳುಗಳನ್ನು ಕೂಡಿಸಿರೋ ಬಂಗಾರ ಸರಗಳು ಹಾಕೊಳ್ಳದೆ ಇದ್ದಿದ್ರೆ ಅವನನ್ನ ಯಾರೋ ಇಳುವಯಸ್ಸಿನ ಬಡಪಾಯಿ ಅಂತ ಹೇಳಬಹುದು, ಅಷ್ಟು ಬಡಕಲಾಗಿರ್ತಾನೆ. ಗೇಬು ಹೇಳ್ತಾನೆ, ನಾನು ಹೆಕ್ವೆಟ್ರ ಪರಿಚಯ ಮಾಡಿಕೊಡದ? ಇವರು ಪೆರೋನ ಬೆನ್ನು ಪಕ್ಷಿ, ಇವ್ರು ಚಡಪಡಿಸಿದ್ರೆ ಅವ್ರು ರೆಕ್ಕೆ ಬಡಿತಾರೆ, ಹೀಗೆ ಹೇಳೋದು ಧರ್ಮದ್ರೋಹ ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಅಂದ್ಬಿಟ್ಟು ಒಳಬಾಗಿಲ ಕಡೆಗೆ ನೋಡ್ತಾನೆ. ಅಗೋ, ನನ್ನ ಪ್ರೀತಿಯ ಹೆಂಡತಿ ಕಾಣಿಸ್ಕೊಂಡ್ಲು, ನೀವಿಬ್ರು ಮಾತಾಡ್ತೀರಿ, ನಾನು ಬಂದ್ಬಿಟ್ಟೆ ಅಂದ್ಬಿಟ್ಟು ತನ್ನ ಹೆಂಡತಿ ಕಡೆಗೆ ಹೋಗ್ತಾನೆ. ಹೆಕ್ವೆಟ್ರ ಗೇಬುವಿನ ಕಡೆಗೆ ನೋಡಿ ನಿಟ್ಟುಸಿರು ಬಿಡ್ತಾನಂತ. ಇವನ ಆಳ್ವಿಕೆಯಿಂದ ನಿಮ್ಮ ಪ್ರಾಂತ್ಯದ ಜನ ಬೇಸುತ್ತಿದ್ರೆ ಅದೆಲ್ಲ ಆಶ್ಚರ್ಯನೇ ಇಲ್ಲ ಮಗು, ನನಗೆ ಬಹಳ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಬಾ ಕೂತ್ಕೊಳ್ಳೋಣ ಅಂತ ಹೇಳಿದಾಗ ಹೆಕ್ವೆಟ್ಟು ಉಷ್ಟ್ರ ಪಕ್ಷಿಯ ಹಾಗೆ ಹಿಂದಕ್ಕೂ ಮುಂದಕ್ಕೂ ತಲೆ ಆಡಿಸ್ಕೊಂಡು ಮೆನೆಪ್ಟಾನನ್ನ ಹಿಂಬಾಲಿಸ್ಕೊಂಡು ಹೊರಡ್ತಾರೆ.
ಅರವತ್ತು ಮೊಳ ಅಗಲ, ನೂರು ಮೊಳ ಉದ್ದದ ದೊಡ್ಡ ಭವನ ಅದು. ಮಹಾಮನೆಗೆ ಅಂಟ್ಕೊಂಡಿದ್ದ ಪಾರ್ಶ್ವದಲ್ಲೇನೆ ಅಲ್ಲಿಂದ ಬರೋಕ್ಕೆ ಅತ್ತ ಹೋಗೋಕ್ಕೆ ಆರು ಬಾಗಿಲುಗಳಿರುತ್ತೆ. ಗೋಡೆಗಳಲ್ಲಿ ಪೆರೋನ ಹಿರಿಮೆಯನ್ನು ಬಣ್ಣಿಸ್ತಕ್ಕಂತಹ ಉಬ್ಬು ಚಿತ್ರಗಳಿರುತ್ತೆ. ಚಾವಣಿಗೆ ಒಂದು ಹೊಳಪಿನ ಹಸಿರು ಅಂಚನ್ನು ಹೊಂ ಅಂಟಿಸಿರ್ತಾರೆ. ಕೆಂಪು ಬಣ್ಣದ ಹೊಳಪು ಸಾರಣೆಯ ನೆಲ ಇರುತ್ತೆ. ಮಧ್ಯದಲ್ಲಿ ಅಂಡಾಕಾರದ ಖಾಲಿ ಸ್ಥಳವನ್ನು ಬಿಟ್ಟಿರ್ತಾರೆ. ಅದರ ಆ ಬದಿಗೂ ಈ ಬದಿಗೂ ಪೀಠಗಳನ್ನು ಇಟ್ಟಿರ್ತಾರೆ. ಸುಮಾರು ಇಪ್ಪತ್ತು ಪೀಠಗಳಲ್ಲಿರುತ್ತೆ. ಪ್ರತಿಯೊಂದು ಪೀಠದ ಎದುರಿಗೂ ಒಂದೂವರೆ ಮೊಳ ಎತ್ತರದ ಒಂದೊಂದು ಮೇಜಿರುತ್ತೆ. ಭವನದ ಮುಖ್ಯ ದ್ವಾರಕ್ಕೆ ಎದುರಾಗಿ ಎದುರು ತುದಿನಲ್ಲಿ ಮಹಾಪ್ರಭುವಿನ ವಿಶೇಷವಾದ ಪೀಠ ಇರುತ್ತೆ. ಸ್ವಲ್ಪ ದೂರದಲ್ಲಿ ಅಮಾತ್ಯನದಿರುತ್ತೆ. ಎಡಬದಿನಲ್ಲಿ ಮಹಾರಾಣಿ ಮತ್ತಿತರರಿಗೋಸ್ಕರ ಪೀಠಗಳಿರುತ್ತೆ. ಈ ಎಲ್ಲ ಆಸನಗಳ ಮುಂದೆ ಕೂಡ ಪುಟ್ಟ ಪುಟ್ಟ ಮೇಜುಗಳಿರುತ್ತೆ. ಪೆರೋ ಪೀಠದ ಬಲಬದಿಯಲ್ಲಿ ಎರಡು ಪೀಠಗಳ ಮೇಲೆ ಹೆಕ್ವೆಟ್ ಮತ್ತು ಮೆನೆಪ್ಟ ಕೂತ್ಕೊಂತಾರೆ. ಬಾ ಮಗು ಅಂತ ಹೇಳ್ಬಿಟ್ಟು ಹೆಕ್ವೆಟ್ ಹೇಳಿರ್ತಾರೆ. ಬಹುಶಃ ವೃದ್ಧಾಪ್ಯದಿಂದ ಈತ ತೊದಲು ನುಡಿ ನುಡ್ದಿರಬಹುದು ಅಂತ ಮೆನೆಪ್ಟ ಅನ್ಕೊಳ್ತಾನೆ. ಕೂತ್ಕೊಂಡ್ಮೇಲೆ ಹೆಕ್ವೆಟ್ ಪಕ್ಕಕ್ಕೆ ದೃಷ್ಟಿ ಬೀರಿಸ್ತಾನೆ. ಹೇಳು ಮಗು, ನಿಮ್ಮ ಬಂಡಾಯ ಇತ್ಯಾದಿ ನೀವು ಹೇಗೆ ಮಾಡಿದ್ರಿ ಹೇಳು ಅಂತ ಕೇಳಿದಾಗ ಮೆನೆಪ್ಟಾಗೆ ಅನಿಸುತ್ತೆ, ಗೊತ್ತಾಗತ್ತೆ, ಓ ಇದು ತೊದಲು ನುಡಿ ಅಲ್ಲ, ಅಹಂಭಾವದ ಪರಾಕಾಷ್ಠೆ ಇರಬಹುದಾ ಅನ್ಸುತ್ತೆ. ಜೊತೆಗೆ ವಯಸ್ಸಾದ ಆ ಕಣ್ಣಲ್ಲಿ ಮಿಂಚಿರೋ ತುಂಟು ನಗೆ ಅವನಿಗೆ ಸ್ವಲ್ಪ ಅಸಹನೀಯ ಅಂತ ಅನ್ಸುತ್ತೆ. ಅದು ದೊಡ್ಡ ತತೆ ದೊಡ್ಡ ಕತೆ ತಾತ ಅಂತ ಹೇಳ್ತಾನೆ. ತಾತನ? ಇದೇನಿದು, ಇವ್ ನನ್ನನ್ನು ತಾತ ಅಂತಿದ್ದಾನಲ್ಲ, ಅವನು ಸರ್ಪದ ಹೆಡೆಯನ್ನೇ ತುಳಿದಿದ್ದಾನ ಅಂತ ಹೆಕ್ವೆಟ್ ಅಂದ್ಕೊಳ್ತಾನೆ. ಉಗುಳು ನುಂಗ್ತಾನೆ, ನಗಲಕ್ಕೆ ಪ್ರಯತ್ನ ಪಡ್ತಾನೆ. ದೊಡ್ಡದಲ್ದೆ ಇನ್ನೇನಪ್ಪ, ಸುಮ್ಮನೆ ಕಂಪಿಸುತ್ತೇನು ರಾಜಧಾನಿ? ಅದನ್ನ ಮರೆಮಾಚೋಕೆ ಏನು ಪ್ರಯತ್ನ ಮಾಡ್ತಾ ಇದೀಯಾ? ಬಿರುಕು ಅಂದಮೇಲೆ ಬಿರುಕೆ ಅದು. ಅದನ್ನು ಸಕಾಲದಲ್ಲಿ ಮುಚ್ಚೋದು ಜಾಣತನ. ಅನಗತ್ಯವಾದ ಆಟಾಟೋಪ ನನಗೆ ಹಿಡಿಸೋದಿಲ್ಲ. ಶಾಂತಿ ಮುಖ್ಯ, ಶಾಂತಿ ಅಂತ ಸ್ವಲ್ಪ ಅಸಮಾಧಾನದಿಂದಲೇ ಹೇಳ್ತಾನೆ. ಅಂದರೆ ಅವನು ಮುದುಕ ಆಗಿದ್ರು ಕೂಡ ಅವನನ್ನು ತಾತ ಅಂತ ಅನ್ನಬಾರ್ದಾಗಿತ್ತು, ಮೆನೆಪ್ಟ ಅಂದ್ಬಿಟ್ಟ. ಸುಗಂಧದ ಅಲೆ ಅಷ್ಟೊತ್ತಿಗೆ ಮೆನೆಪ್ಟಾನ ಮೂಗಿಗೆ ಬರುತ್ತೆ. ಪಕ್ಕ ತಿರುಗಿ ನೋಡ್ತಾನೆ, ಯಾರ್ದಿದು ಇಷ್ಟೊಂದು ಸುವಾಸನೆ ಅಂತ. ಗೇಬು ತನ್ನ ಪತ್ನಿಯಾದ ನೆಹನ್ವೇಟ್ ಜೊತೆಗೆ ಬರ್ತಾ ಇರ್ತಾನೆ. ಆಕೆ ವಯಸ್ಸು ಆಗಿದ್ರು ಕೂಡ ತನ್ನ ಕಳೆದು ಹೋದ ಯೌವನವನ್ನು ಮತ್ತೆ ತೋರಿಸೋ ಹಾಗೆ ಎತ್ತಿ ಬಿಗ್ದಿರ್ತಾಳೆ ವಿವಿಧ ಕಟ್ಟುಗಳಲ್ಲಿ. ಬಲಗಡೆ ಭುಜವನ್ನು ಹಾದಿ ಹಾದ್ಕೊಂಡು ಬಂದು ಒಂದು ದುಕೂಲದ ಗಂಟಿರುತ್ತೆ. ಪಾರದರ್ಶಕ ಅನ್ಸೋಷ್ಟು ತೆಳ್ಳಗಿನ ಮಡಿಕೆ ಮಡಿಕೆಯಾದ ಬಿಳಿಯ ವಸ್ತ್ರವನ್ನು ಪಾದಗಳ ತನಕ ಧರಿಸಿರ್ತಾಳೆ. ಕಣ್ಣುಗಳಿಗೆ ಕಾಡ್ಗೆ ತೀಡಿರ್ತಾಳೆ. ಕೂದಲು ಕಿತ್ತು ತೆಳುಗೊಳಿಸಿರೋ ಹುಬ್ಬುಗಳಿರುತ್ತೆ. ತುಟಿಗಳಿಗೆ ಕೆಂಪು ಬಣ್ಣ ಹಚ್ಕೊಂಡಿರ್ತಾಳೆ. ಬಿಳಿಯ ಬಣ್ಣದ ಚೂರ್ಣವನ್ನು ಮುಖಕ್ಕೆ ಹಚ್ಕೊಂಡಿರ್ತಾಳೆ. ಮುಖಕ್ಕೆ, ಕುತ್ತಿಗೆಗೆ, ಕಿವಿಗೆ ಎಲ್ಲ ಕಡೆಗೂ ಆಭರಣಗಳು ಹಾಕ್ಕೊಂಡಿರ್ತಾಳೆ.
ತೋಳು ಬಂದಿ ಭುಜ ಮಟ್ಟದಲ್ಲಿ ಕತ್ತರಿಸಿ ಗುಂಗುರುಗೊಳಿಸಿದಂತಹ ಕೇಶರಾಶಿ ಇರುತ್ತೆ. ಅದರ ಮೇಲೆ ಒಂದು ಶಿರೋಪಟ್ಟಿ ಅದು ಕೂಡ ಇರುತ್ತೆ. ಗೇಬು ಹತ್ರಕ್ಕೆ ಬಂದು ಹೇಳ್ತಾನೆ, ಮೆನೆಪ್ಟ, ನನ್ನ ಹೆಂಡತಿ ನಿನಗೆ ಕೃತಜ್ಞತೆ ಹೇಳಕ್ಕೆ ಬಂದಿದ್ದಾಳೆ ಅಂತೇಳಿ ಹೇಳಿದಾಗ ನಾಯಕ ಎದ್ದು ಮುಗುಳ್ನಗೆಯನ್ನ ಬೀರ್ತಾ ಆ ಲಲನೆಗೆ ನಮಸ್ಕಾರ ಮಾಡ್ತಾನೆ. ನೀರನ್ನ ಪ್ರಾಂತ್ಯದಲ್ಲಿ ಈಕೆನ್ನ ನೋಡೇ ಇರ್ಲಿಲ್ವಲ್ಲ ಅಂತ ಅನ್ಕೊಳ್ತಾನೆ. ನೆಹೆನ್ವೈಟಳ ಕೆಂಪು ತುಟಿಗಳು ಅಲುಗಾಡುತ್ತೆ. ಜೀವಂತ ಕಬಳಿಸೋಳ ಹಾಗೆ ಅವಳ ಮೈ ಮೇಲೆ ಎಲ್ಲರೂ ನೋಡ್ತಾ ಇರ್ತಾರೆ. ಅವಳು ಇವನ ಕಡೆ ನೋಡ್ತಾ ಹೇಳ್ತಾಳೆ, ನಮ್ಮ ವಸ್ತು ಒಡವೆಗಳ ಆಸೆ ಬಿಟ್ಬಿಟ್ಟಿದ್ದೆ, ಎಲ್ಲವನ್ನು ಜೋಡಿಸಿ ಎರಡು ದೊಡ್ಡ ಪೆಟ್ಟಿಗೆಯಲ್ಲಿ ಭದ್ರವಾಗಿ ಇಟ್ಟಿದ್ದೀರಂತೆ. ನಿಮ್ಮನ್ನ ಲಿಸ್ಟ್ಗೆ ಕರ್ಕೊಂಡು ಬನ್ನಿ ಅಂತ ನಾನು ಗೇಬುಗ ಆವತ್ತಿಂದ ಹೇಳ್ತಾನೆ ಇದ್ದೀನಿ, ಆದರೆ ಅವನು ಕೇಳ್ತಾನೆ ಇಲ್ಲ. ಇವನು ನಂಬ್ಕೊಂಡು ಏನ್ ತಾನೇ ಸಾಧ್ಯ? ನೀವೇ ಬನ್ನಿ, ನಿಮ್ಮ ಪ್ರಾಂತ್ಯಕ್ಕೆ ವಾಪಸ್ಸಾಗುವಾಗ ನಮ್ಮಲ್ಲಿ ಇಳಿದು ಎರಡು ದಿನ ಇದ್ದು ಹೋಗ್ಬೇಕು ಅಂತ ಆಮಂತ್ರಣವನ್ನ ಕೊಡ್ತಾಳೆ. ಆಗ ಮೆನೆಪ್ಟ, ನಿಮ್ಮ ಆಮಂತ್ರಣಕ್ಕೆ ನಾನು ಕೃತಜ್ಞ, ಆದ್ರೆ ಊರು ಬಿಟ್ಟು ಬಹಳ ದಿನ ಆಯ್ತು ಅಂತ ಹೇಳ್ತಾನೆ. ಏನೇ ಆದ್ರೂ ನೀವು ನಮ್ಮಲ್ಲಿಗೆ ಬರಲೇಬೇಕು ಅಂತ ಆಕೆ ಮತ್ತೊಮ್ಮೆ ಬಲವಂತ ಮಾಡ್ತಾಳೆ. ಆಗ ಗೇಬು ಹೇಳ್ತಾನೆ, ನೆಹನ ಕುಣಿಕೆ ಬೀಸಿದ ಮೇಲೆ ತಪ್ಪಿಸ್ಕೊಳ್ಳೋದು ಕಷ್ಟ, ಒಪ್ಕೊಂಬಿಡಿ ಮೆನೆಪ್ಟ, ನೀವು ನಮ್ಮಲ್ಲಿಗೆ ಬರಲೇಬೇಕು ಅಂತ ಅವನು ಕೂಡ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.